ನಿನಗ ಬದುಕು ದಾರಿ ತೋರ್ಸಾಕ ಇಲ್ಲಿಗೆ ಕರ್ಸೇನಿ. ಸರಿಯಾದ ದಾರಿ ಒಳಗ್ ಹೋದಿ ಬದುಕ್ತಿ, ಅಡ್ಡ ದಾರಿ ಹಿಡದಿ ನಿನ್ನ ಕತಿ ಮುಗಿತೈತಿ. ಮೇಡಮರ, ಜೀವನದಾಗ ನಾನು ಸುಧಾರಿಸಿ ಒಳ್ಳೆ ದಾರಿ ಒಳಗ ಹೋಗ್ಬೇಕು ಅನ್ಕೊಂಡೇನಿ. ಅದಕ್ಕ ನಾ ಏನ್ ಮಾಡ್ಬೇಕನ್ನೋದು ಹೇಳ್ರಿ. ನಿನ್ನ ಬಾಯಾಗ ಈ ಮಾತು ಕೇಳಿ ನನಗಂತೂ ಭಾರಿ ಖುಷಿ ಆತ. ನೀನು ಬದುಕ್ಬೇಕಂದ್ರ ನಾ ಹೇಳ್ದಂಗ ಕೇಳ್ಬೇಕ. ಹೇಳ್ರಿ ಮೇಡಮ್, ನೀವು ಹೇಳ್ದಂಗ ಕೇಳ್ತೇನಿ. ನಿನಗ ಸ್ವಲ್ಪ ದುಡ್ಡು ಕೊಡ್ತೈತಿ, ಅದನ್ನ ತಗೊಂಡ ಇಲ್ಲಿಂದ ಜಾಗ ಖಾಲಿ ಮಾಡ. ದುಡ್ಡು ತಗೊಂಡ ಜಾಗ ಖಾಲಿ ಮಾಡ್ಬೇಕಾ? ಅದ ಹೆಂಗ ಆಕೇತ್ರಿ ಮೇಡಮ್? ಈ ಕಡೆ ಶಂಕರ್ನೂ ಇಲ್ಲ, ಈ ಕಡೆ ಪ್ರೀತಮ್ನೂ ಇಲ್ಲ. ನನ್ನ ನಡಕ ಏನ್ ಮಾಡ್ಲಿ? ನನಗೆ ಯಾರದಾರ ಗತಿ? ಹೆಂಗು ಶಂಕರ ನೀವು ಬೇರೆ ಬೇರೆನ ಅದಿರಿ. ನಾನು ಶಂಕರ್ ಅವ್ರ ಹೆಂಡತಿ ಆಗಾಕ ತಯಾರದೇನಿ. ಯಾಕೆ ಹೊಡಿತೀರಿ? ಯಾಕೆ ಹೊಡಿತೇನೆ? ನೀನ್ ಮಾತಾಡೋ ಮಾತಿಗೆ ಇಲ್ಲೇ ಶೂಟ್ ಮಾಡಿ ಒಗಿತೇನೆ ನಿನ್ನ. ಕುತಂತ್ರದಿಂದ ಗಂಡ ಹೆಂಡತಿನ ಬೇರೆ ಬೇರೆ ಮಾಡಿ ಇಷ್ಟೆಲ್ಲ ಆದ್ರೂ ನಿನಗ ಬುದ್ಧಿ ಬಂದಿಲ್ಲಲ್ಲ? ಥು, ನಿನ್ನ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ಜೀವನದಾಗ ಇಷ್ಟೆಲ್ಲ ಅನುಭವ ಪಟ್ಟಿಯಲ್ಲ, ಎಲ್ಲಾದ್ರೂ ಒಂಚೂರ ಪಶ್ಚಾತ್ತಾಪ ಅನ್ನೋದಿಲ್ಲ? ಮೇಡಮರ, ಪಶ್ಚಾತ್ತಾಪ ಅವೆಲ್ಲ ನೋಡ್ಕೊಂತ ಕುಂತ್ರ ನಾ ಹೆಂಗ್ ಬದುಕ್ಲಿ ನೀವೇ ಹೇಳ್ರಿ. ನನಗ ಯಾರು ದಿಕ್ಕಿಲ್ಲ, ನನಗ ಆಸ್ರಕ್ಕ ಯಾರಾದ್ರೂ ಬೇಕ. ನಿನಗ ಆಸ್ರಕ್ಕ ಬೇಕಂದ್ರ ಜಗತ್ತು ದೊಡ್ಡದೈತಿ, ಯಾರಾದ್ರೂ ಹುಡುಕೋ. ಅದನ್ನ ಬಿಟ್ಟೆ ನನ್ನ ಗಂಡನ ಮೇಲೆ ಏನಾದ್ರೂ ಕಣ್ಣು ಹಾಕಿದ್ರ ನಿನ್ನ ಹುಟ್ಲೆಲ್ಲ ಅಂತ ಅನಿಸ್ಬಿಡ್ತೇನೆ. ಹುಷಾರ್. ಹಂಗಾದ್ರ ನಾನು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು? ನನಗ ಆಸ್ರ ಯಾರ? ಮದುವೆ ಆದವ್ರ ಹಿಂದ ಓಡಿ ಬರಾಕತ್ತಿದ್ದಲ್ಲ, ಅವಾಗ ವಿಚಾರ ಮಾಡ್ಬೇಕನ್ನ ಇಲ್ಲ? ಮುಂದೆ ನನ್ನ ಜೀವನ ಹೆಂಗ, ನನಗ ಆಸ್ರ ಹೆಂಗ? ಅವಾಗೆಲ್ಲ ಹೋಗಿತ್ತೆ ಈಗಿರೋ ವಿಚಾರ ಅಲ್ಲ. ಒಂದ್ ಹೆಣ್ಣಾಗಿ ಹೆಂಡತಿಗಿರೋ ಮರ್ಯಾದಿ, ಇಟ್ಕೊಂಡಕ್ಕಿಗಿರೋ ಮರ್ಯಾದಿ ಎಷ್ಟಿರ್ತೈತಿ ಅನ್ನೋದು ಪರಿಜ್ಞಾನ ಇರ್ಲಿಲ್ಲ. ದುಡ್ಡಿರೋರ್ನ ನೋಡೋದು, ಬುಟ್ಟಿಗೆ ಹಾಕೊಳ್ಳೋದು, ಅವ್ರ ಜೊತೆ ಮನಿ ಬಿಟ್ಟು ಬರೋದು, ಇದನ್ನೆಲ್ಲ ಮಾಡ್ತೀರಲ್ಲ, ಏನ್ ಸಿಕ್ಕತ್ ನಿಮಗ? ಸಮಾಜದಾಗ ಕೆಟ್ಟ ಹೆಸರು ಬಿಟ್ಟ ಬೇರೆ ಏನು ಸಿಗುದಿಲ್ಲ. ಹೆಂಡತಿ ಯಾವಾಗ್ಲೂ ಹೆಂಡತಿನ ಇರ್ತಾಳ. ನಿಮ್ಮಂತವ್ರು ನಾನಾ ಹೆಸರಿಂದ ಕರೆಸ್ಕೊಂತಾರ. ಮೇಡಮರ, ಏನ್ ಮಾಡ್ಲಿ, ಹುಡುಗ ಬುದ್ಧಿ ಮಣ್ಣ ತಿನ್ನೋ ಕೆಲಸ ಮಾಡ್ಬಿಟ್ಟೆ. ಆದ್ರ ನೀವ್ ಹೇಳ್ದಂಗ ಇನ್ನು ಮುಂದೆ ಎಚ್ಚೆತ್ಕೊಂಡ ಬಾಳೆ ಮಾಡ್ತೇನೆ. ಮೇಡಮರ, ನೀವೇ ಹೇಳ್ರಿ, ನಾ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು? ಸೋನಲ್, ಇದು ನೀನು ಒಬ್ಬಳ ಪರಿಸ್ಥಿತಿ ಅಲ್ಲ. ಪ್ರೀತಮನಿಂದ ಮೋಸ ಹೋದವರು ನಿನ್ನ ಹಿಡದ ಇನ್ನೂ 3 ಜನ ಅದಾರ. ಒಬ್ಬೊಬ್ಬರದು ಒಂದೊಂದ್ ಕತೆ. ನಿಂದೊಂಥರ ಆದ್ರ ಇನ್ನೊಬ್ಬಕ್ಕಿದು ಇನ್ನೊಂಥರ. ಅದಕ್ಕ ಎಲ್ಲರದು ಹಿತದೃಷ್ಟಿಯಿಂದ ನಾನೊಂದು ಪ್ಲಾನ್ ಮಾಡೇನಿ. ಅದಕ್ಕ ತಕ್ಕಂಗ ನೀವು ಕೇಳಿದ್ರಿ ಅಂದ್ರ ನಿಮ್ ಭವಿಷ್ಯನ ಉಜ್ವಲ ಆಕೇತಿ, ಇಲ್ಲಂದ್ರ ಮುಂದ ಕತಿ ಬೇರೆನ ಆಕೇತಿ. ಮೇಡಮರ, ಹಂಗ್ ಮಾಡ್ಬೇಡ್ರಿ. ನನಗೆ ಒಟ್ಟು ಒಂದೆಲ್ಲರ ನೆಲೆ ನಿಂದ್ರಂಗ ಮಾಡಿಕೊಡ್ರಿ, ಅಷ್ಟ ಸಾಕ.
ಸರಿ, ಕುತ್ಕೋ ಅಲ್ಲಿ. ಅಜಯ್ ಅಜಯ್ ಅಜಯ್, ಈ ಸೋನಲ ನಾ ಹೇಳ್ದಂಗ ಕೇಳ್ತಾ ಅಂತ. ಇನ್ನೂ ಇಬ್ರು ಹುಡುಗಿಯರು ಬರೋರಿದ್ರಲ್ಲ, ಅವ್ರ ವಿಷಯ ಏನಾತ?
ಹಾ ಮೇಡಮ್, ಬರ್ತಾ ಇದ್ದಾರ್ರಿ.
ಅಜಯ್, ನಾನು ಹೇಳಿದ್ದೆಲ್ಲ ನೆನಪೈತಲ್ಲ?
ಹಾ ಮೇಡಮ್, ನೀವು ಹೇಗೆ ಹೇಳಿದಿರೋ ಹಾಗೆ ಆಗುತ್ತೆ. ಬರ್ರಿ ಒಳಗೆ, ಹೆದರ್ಬೇಡ್ರಿ. ನಿಮ್ಮ ಸಪೋರ್ಟ್ಗೆ ನಮ್ಮ ಮೇಡಮ್ ಅವರದಲ್ಲ, ನಿಮ್ಗೆ ಯಾವುದೇ ಥರ ತೊಂದರೆ ಆಗಾಕ ಅವರು ಬಿಡೋದಿಲ್ಲ.
ನಮಸ್ತೆ ಮೇಡಮ್. ನಮಸ್ತೆ ನಮಸ್ತೆ, ಬರ್ರಿ ಒಳಗ. ಮೇಡಮ್, ಈ ಪ್ರೀತಮನ್ನ ಒಳ್ಳೆಯವನು ಅಂತ ನಂಬಿ ತುಂಬಾ ಮೋಸ ಹೋಗಿದ್ದೀವಿ. ಹೌದು ಮೇಡಮ್, ಬಣ್ಣ ಬಣ್ಣದಾಗಿ ಮಾತಾಡಿ ನಮ್ಮನ್ನ ನಡು ನೀರಲ್ಲಿ ಕುತ್ತಿಗೆ ಕೊಯ್ದಿದ್ದಾನೆ. ಅವ್ರಿಗೆ ಮಾತ್ರ ಸರಿಯಾದ ಶಿಕ್ಷಣೆ ಆಗ್ಬೇಕು. ಹೌದು ಮೇಡಮ್, ನಮ್ಗೆ ಎಷ್ಟೊಂದು ಅನ್ಯಾಯ ಮಾಡಿರೋ ಅವನಿಗೆ ಸರಿಯಾದ ತಕ್ಕ ಶಾಸ್ತಿನೇ ಆಗ್ಬೇಕು. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಅವನಿಗೆ ಯಾವ ತರ ಎಂತ ಶಿಕ್ಷೆ ಕೊಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಪ್ರೀತಮನ್ನಿಂದ ಮೋಸ ಹೋಗಿರೋ ನಿಮಗೆ ತಕ್ಕ ಮಟ್ಟಿಗೆ ಪರಿಹಾರ ಕೊಡಿಸೋದೇ ನನ್ನ ಧ್ಯೇಯ. ನಾನು ಹೇಳೋದನ್ನ ಜ್ಞಾನ ಇಟ್ಟು ಕೇಳಿ. ನೀವೆಲ್ಲರೂ ಆ ಮನುಷ್ಯನ ನಂಬಿ ತಪ್ಪು ಮಾಡಿದ್ದೀರಾ. ಆ ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ಅನುಭವಿಸಿ ಇವಾಗ ಪಶ್ಚಾತ್ತಾಪ ಪಡ್ತಿದ್ದೀರಾ. ಇದು ಬರೀ ನಿಮ್ಮ ಮೂವರದೇ ಕಥೆ ಅಲ್ಲ, ಇನ್ನು ನಿಮ್ಮಂತ ಎಷ್ಟು ಹೆಣ್ಮಕ್ಳಿಗೆ ಈತ ಮೋಸ ಮಾಡಿದಾನೋ ಗೊತ್ತಿಲ್ಲ. ಅವನನ್ನ ಮಟ್ಟ ಹಾಕೆ ನಾನೆಲ್ಲಿಂದ ಹೋಗೋದು? ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಅವನು ಹೇಗೆ ನಿಮ್ಗೆ ಮೋಸ ಮಾಡಿದ್ನೋ ಅದೇ ತರ ನಾವು ಮೋಸದಿಂದ ಸ್ವಲ್ಪ ದುಡ್ಡನ್ನ ಅವನಿಂದ ತಗೊಂಡಿದ್ದೀವಿ. ಆ ದುಡ್ಡನ್ನ ನಿಮ್ಮ ಮೂರೂ ಜನರಿಗೆ ಸಮನಾಗಿ ಹಂಚಿಕೊಡ್ತೀನಿ. ಅದನ್ನ ತಗೊಂಡು ನಮ್ಮ ಅಜಯ್ ಅವರ ಜೊತೆಗೆ ಹೋಗಿ ಇಲ್ಲಿಂದ ನಿಮ್ಮನ್ನ ತುಂಬಾನೇ ದೂರ ಕರ್ಕೊಂಡು ಹೋಗಿ ನಿಮ್ಗೊಂದು ನೆಲೆ ಅಂತ ಮಾಡಿಕೊಡ್ತಾರೆ. ಅಂದ್ರೆ ನಿಮಗಿರೋದಕ್ಕೆ ಒಂದ್ ಮನೆ ಮಾಡಿಕೊಡ್ತಾರೆ. ನೀವು ಒಳ್ಳೆ ವಿದ್ಯಾವಂತರಿದ್ದೀರಾ. ಕ್ರಮೇಣ ಎಲ್ಲಾದ್ರೂ ಒಂದು ಕೆಲಸ ಅಂತ ಹುಡುಕೊಂಡು ನಿಮ್ ಜೀವನದಲ್ಲಿ ನೀವು ಆರಾಮಾಗಿರ್ರಿ. ಹಾಗೆ ನಿಮಗ್ ತಕ್ಕನಾದ ವರ ಸಿಕ್ಕರೆ ಸರಿಯಾಗಿದಾನೋ ಇಲ್ವೋ ಅಂತ ಅವನ ಬಗ್ಗೆ ಎಲ್ಲ ವಿಚಾರ ಮಾಡಿ ತಿಳ್ಕೊಂಡು ಮದ್ವೆ ಮಾಡ್ಕೊಂಡು ನಿಮ್ ಜೀವನದಲ್ಲಿ ನೀವು ಚೆನ್ನಾಗಿರ್ರಿ. Thank you madam. ನಿಮ್ಮ ಉಪಕಾರನ ನಾವು ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹೌದು ಮೇಡಮ್, ಅವನನ್ನ ನಂಬಿ ನಾವಂತೂ ಬೀದಿಗೆ ಬಂದ್ಬಿಟ್ಟಿದ್ವಿ. ಆದ್ರೆ ನೀವು ನಮಗೊಂದು ಇರೋದಕ್ಕೆ ಜಾಗ ಅಂತ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಇಷ್ಟು ಬಿಟ್ರೆ ನಮಗಿನ್ನೇನು ಬೇಡ ಮೇಡಮ್. ನಾವು ಸರಿಯಾದ ರೀತಿಲಿ ದುಡಿಮೆ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿರ್ತೀವಿ ಮೇಡಮ್. ಮೇಡಮ್, ನನ್ನನ್ನ ಕ್ಷಮಿಸ್ಬಿಡಿ. ನಾನು ನಿಮಗ್ ಮೋಸ ಮಾಡಿದ್ದಕ್ಕೆ ಆ ಪ್ರೀತಮ್ ನನಗೆ ಮೋಸ ಮಾಡಿದ್ದು. ನನ್ನಿಂದ ನಿಮಗೆ ಅದೆಷ್ಟೋ ಅನ್ಯಾಯ ಆಗಿದೆ. ಆ ಅನ್ಯಾಯಕ್ಕೆ ನೀವು ನನಗೆ ಏನ್ ಶಿಕ್ಷೆ ಕೊಟ್ಟರು ಅದು ಕಡಿಮೆನೆ. ಆದ್ರೂ ಅದನ್ನ ಏನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನನಗೆ ಜೀವನಕ್ಕೆ ಒಂದ್ ದಾರಿ ಮಾಡ್ಕೊಡ್ತಿದ್ದೀರಲ್ಲ ಮೇಡಮ್. ಇದನ್ನೆಲ್ಲ ನೋಡಿದ್ರೆ ನನ್ನ ಮೇಲೆ ನನಗೆ ಅಸಹ್ಯ ಆಗುತ್ತೆ. ಛೇ, ಎಂತ ದೇವ್ರಂತವ್ರಿಗೆ ನಾನು ಮೋಸ ಮಾಡ್ಬಿಟ್ಟೆ ಅಂತ ನನಗಂತೂ ತುಂಬಾನೇ ಗಿಲ್ಟ್ ಆಗ್ತಿದೆ ಮೇಡಮ್. ಸೋನಲ್, ನೀನ್ ನನಗ್ ಮೋಸ ಮಾಡ್ತೀಯಾ? ವಾಪಸ್ಸು ನಾನ್ ನಿನಗೆ ಮೋಸ ಮಾಡಿದೆ ಅಂದ್ರೆ ನಮ್ಮಿಬ್ರಲ್ಲಿ ಯಾವ ವ್ಯತ್ಯಾಸನೂ ಉಳಿಯೋದಿಲ್ಲ. ಅದ್ರ ಬದಲಾಗಿ ತಪ್ಪ ದಾರಿಗೆ ಹೊಂಟವ್ರನ್ನ ಒಳ್ಳೆ ದಾರಿ ತೋರಿಸಿ ಕಳ್ಸೋದ್ರಲ್ಲಿ ಏನು ತಪ್ಪಿಲ್ಲ.
Madam, ನೀವು ತುಂಬಾ ದೊಡ್ಡವರು. ನಿಜವಾಗ್ಲೂ ನಿಮ್ಮ ತರ ನಮ್ಗೆ ವಿಚಾರ ಮಾಡೋದಕ್ಕೆ ಆ ದೇವರು ಶಕ್ತಿ ಕೊಟ್ಟಿಲ್ಲ. ನೋಡಿ, ಆಗಿರೋದನ್ನೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತು ಬಿಡಿ. ಮುಂದೆ ಏನ್ ಮಾಡಬೇಕು, ಯಾವ ತರ ಜೀವನನ ಪ್ರಾರಂಭ ಮಾಡಬೇಕು ಅನ್ನೋದನ್ನ ವಿಚಾರ ಮಾಡಿ. ಆದ್ರೆ ಮುಂದೆ ಇಂಥ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಬೆಳ್ಳಗಾಗಿ ಕಾಣೋದೆಲ್ಲ ಹಾಲಲ್ಲ ಅಂತ ಇವಾಗ ಗೊತ್ತಾಯ್ತಲ್ಲ? ನಿಜ ಮೇಡಮ್, ನಾವು ಜೀವನದಲ್ಲಿ ಒಂದು ದೊಡ್ಡ ಪಾಠನೇ ಕಲ್ತು ಬಿಟ್ಟಿದೀವಿ. ಇನ್ ಯಾವತ್ತೂ ಈ ತರ ಮೋಸ ಹೋಗಲ್ಲ ಮೇಡಮ್. ಮೇಡಮ್, ನಿಮ್ಮಂತ ದಿಟ್ಟ ಪ್ರಾಮಾಣಿಕತೆ ಹಾಗೂ ಕರುಣೆ ಪ್ರೀತಿಯಿಂದ ಇರೋ ಆಫೀಸರ್ ಎಲ್ಲ ಊರಲ್ಲೂ ಇದ್ಬಿಟ್ರೆ ಆ ಊರಲ್ಲಿ ಸದಾ ಸುಖ ಶಾಂತಿ ನೆಮ್ಮದಿ ತುಂಬಿರುತ್ತೆ ಮೇಡಮ್. ಹೌದು ಮೇಡಮ್, ನಮ್ಮ ಜೀವನ ಇನ್ ಮುಂದೆ ಏನಾಗುತ್ತೋ ಅನ್ನೋ ಭಯದಲ್ಲಿದ್ವಿ. ನಿಮ್ಮಂತ ಲೇಡಿ ಆಫೀಸರು ನಮಗ್ ಪರಿಚಯ ಆಗಿದ್ದು ತುಂಬಾನೇ ಒಳ್ಳೇದಾಯ್ತು. ನಿಮ್ಮಿಂದ ನಮ್ಮೆಲ್ಲರ ಜೀವನ ಉದ್ಧಾರ ಆಯ್ತು ಮೇಡಮ್. ಇನ್ ನಮ್ಮ ಪಾಲಿಗೆ ನೀವೇ ದೇವ್ರು. ಛೇ ಛೇ, ಅಷ್ಟೊಂದು ದೊಡ್ಡ ಮಾತಾಡಬೇಡಿ. ನನ್ನ ಕರ್ತವ್ಯನ ನಾನು ಪ್ರಾಮಾಣಿಕತೆಯಿಂದ ಮಾಡಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಮೇಡಮ್, ನೀವು ಪೊಲೀಸ್ ಆಫೀಸರಾ? ಹೌದು ಸೋನಲ್. ಮೇಡಮ್, ಒಂದು ಕಾಲದಲ್ಲಿ ನಿಮ್ ಬಗ್ಗೆ ತುಂಬಾ ಕೀಳಾಗಿ ವಿಚಾರ ಮಾಡ್ತಿದ್ವಿ. ಆದ್ರೆ ಇವತ್ತು ಪರಿಸ್ಥಿತಿ ನೋಡಿ ನಿಮ್ಮಿಂದಾನೇ ನನ್ನ ಜೀವನ ಉದ್ಧಾರ ಆಯ್ತು. ಅದಕ್ಕೆ ಹೇಳೋದು, ಯಾರನ್ನು ಕೂಡ ಜೀವನದಲ್ಲಿ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಅಂತ. ನಿಜ ಮೇಡಮ್, ನೀವೆಲ್ಲ ಹೆಣ್ಮಕ್ಳಿಗೆ ಒಂದು ಮಾದರಿ ಆಗ್ಬಿಟ್ರಿ. ಮೇಡಮ್, ನಿಮ್ಮ ಜೀವನ ಸುಖವಾಗಿರ್ಲಿ. ಹೌದು ಮೇಡಮ್, ಆ ದೇವ್ರು ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನೂ ನಿಮ್ಮ ಜೀವನದಲ್ಲಿ ತುಂಬಲಿ. ಮೇಡಮ್, ಶಂಕರ್ ಮತ್ತು ನೀವು ಸದಾ ಜೀವನದಲ್ಲಿ ನಗ್ನಗ್ತಾ ಇರ್ರಿ. ಅಜಯ್, ಇವ್ರ ಮೂರು ಜನನ ಮುಖ ಮುಚ್ಚಿ ಯಾರಿಗೂ ಗೊತ್ತಾಗದೆ ಇರೋ ಹಾಗೆ ನಾನು ಹೇಳಿದ್ದೇನಲ್ಲ, ಸೇಫ್ ಆಗಿರೋ ಜಾಗಕ್ಕೆ ಕರ್ಕೊಂಡು ಹೋಗಿ ಆ 30 ಲಕ್ಷದಲ್ಲಿ ತಲಾ 10-10 ಲಕ್ಷ ಕೊಟ್ಟು ಒಂದೊಂದು ಮನೆನ ಕೊಡಿಸಿ ಅವ್ರಿಗೆಲ್ಲಾದ್ರೂ ಜಾಬ್ ಅಪರ್ಚುನಿಟಿ ಇದ್ರೆ ಅವ್ರಿಗೆ ಜಾಬ್ ಹಚ್ಚಿ, ಹಾಗೆ ಅವ್ರ ಜೀವನ ಮಾಡ್ಕೊಂಡು ಹೋಗೋದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡಿಬಿಟ್ಟು ಬನ್ನಿ. ಸರಿ, ಇನ್ ನೀವೆಲ್ಲರೂ ಹೋಗ್ಬಿಟ್ಟು ಬನ್ನಿ. ಹಾ ಮೇಡಮ್, ಒಂದ್ ನಿಮಿಷ. ನೀವು ಸೇಫ್ ಆಗಿರ್ಬೇಕಂದ್ರೆ ಈಗಿರೋ ನಂಬರ್ನ ತೆಗೆದು ಹಾಕಿ ಹೊಸ ನಂಬರ್ನ ಯೂಸ್ ಮಾಡಿ. ಹಾಗೆ ಈ ಊರಿಂದ ತುಂಬಾನೇ ದೂರ ಹೋಗ್ತಾ ಇದ್ದೀರಾ, ಯಾರೊಬ್ರಿಗೂ ನೀವು ಹೋಗ್ತಾ ಇರೋ ವಿಷಯ ಗೊತ್ತಾಗಬಾರ್ದು. ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಪ್ರೀತಮ್ ಮತ್ತು ಅವರಪ್ಪ ಸಾಮಾನ್ಯದವರಲ್ಲ. ಅದಕ್ಕೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ ಸೇಫ್ಟಿ ನಿಮ್ ಕೈಯಲ್ಲಿದೆ. ನೀವು ಯಾರೊಬ್ಬರಿಗೆ ಹೇಳ್ದೆ ಕೇಳದೆ ಇಲ್ಲಿಂದ ಸೂಕ್ಷ್ಮವಾಗಿ ಜಾಗ ಖಾಲಿ ಮಾಡಿ. ಅಜಯ್ ಅವ್ರ ಜೊತೆನೇ ಇರಿ, ಅವರೆಲ್ಲ ನಿಮ್ಗೆ ಇರೋದಕ್ಕೆ, ಜೀವನ ನಡೆಸ್ಕೊಂಡು ಹೋಗೋದಕ್ಕೆ ಎಲ್ಲ ವ್ಯವಸ್ಥಾನು ಮಾಡ್ತಾರೆ. ಹಾಗೆ ಮಾಡ್ತೀವಿ ಮೇಡಮ್. ಮೇಡಮ್, ನಾವೇನ್ ಬರ್ತೀವಿ. ಮೇಡಮ್, ನಾನು ಹೋಗ್ಬಿಟ್ಟು ಬರ್ತೀನಿ. ಓಕೆ, ಎಲ್ಲರೂ ಸೇಫ್ ಆಗಿ ಹೋಗಿ. ನೋಡಿದ್ರಲ್ಲ ಸ್ನೇಹಿತರೆ, ಪ್ರೀತಮನಿಂದ ಮೋಸ ಆಗಿರುವಂತ ಈ ಹೆಣ್ಮಕ್ಳಿಗೆ ಪಾಪ ತನ್ನ ಕೈಲಾದ ಸಹಾಯ ಮಾಡಿ ಪ್ರೇಮ ಇವರನ್ನ ಅತಿ ಸೇಫ್ ಆದ ಜಾಗಕ್ಕೆ ಕಳಿಸ್ತಾ ಇದ್ದಾಳೆ. ಸ್ನೇಹಿತರೆ, ವಿಡಿಯೋಕ್ಕೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಒಂದ್ ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ಪ್ಲೀಸ್ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳಿಸೋದ್ರಿಂದ ಈ ಕಥೆಗಳು ಇನ್ನೂ ಮೂಡಿ ಬರ್ತಾವ ಸ್ನೇಹಿತರೆ. ಆದ್ರಿಂದ ಮರೀದಂಗ ಕಮೆಂಟ್ ಮಾಡ್ರಿ. ಸ್ನೇಹಿತರೆ, ವಿಜಯಲಕ್ಷ್ಮಿ ಮಾಕೈ ಅವರು ಸೋಲಾಪುರದಿಂದ ನಮಗ ಕಮೆಂಟ್ ಮಾಡ್ತಾರ್ರಿ, ತುಂಬಾ ಖುಷಿ ಆಯ್ತು. ಹಂಗ ನಮ್ಮ ಐಶ್ವರ್ಯ ಗೌಡ ಅವರು ತುಮಕೂರು ಡಿಸ್ಟಿಕ್ ಗುಬ್ಬಿ ಅನ್ನೋ ಊರಿಂದ ನಮ್ಗ ಕಮೆಂಟ್ ಮಾಡ್ತಾರ್ರಿ ಸ್ನೇಹಿತರೆ. ಪ್ರೀತಿಯ ವೀಕ್ಷಕರೇ, ನೀವು ಕೂಡ ಯಾವ ಊರಿಂದ ಕಮೆಂಟ್ ಮಾಡ್ತೀರಂತ ಇಲ್ಲಿವರೆಗೂ ನಮಗೆ ತಿಳಿಸಿಲ್ಲ ಅಂದ್ರೆ ಪ್ಲೀಸ್ ನೀವು ಒಂದು ಕಮೆಂಟ್ ಮೂಲಕ ನಮಗ ಯಾವ ಊರಿಂದ ಕಮೆಂಟ್ ಮಾಡ್ತೀರಂತ ಹೇಳಿ ತಿಳಿಸ್ರಿ.